ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರ. ಇದು ನನ್ನ ಯೂಟ್ಯೂಬ್ನ ಮೊದಲನೇ video. Cook with Suma YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸೊ ಪ್ಲೀಸ್ ಈ ಒಂದು ವಿಡಿಯೋನ ದಯವಿಟ್ಟು ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಇವತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಸಿಹಿ ಮಾಡೋಣ ಏನಾದರೂ ಅಂತೇಳಿ ತಂಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ಬಹಳನೇ ಸುಲಭ ಆಗಿದ್ದರೆ ತುಂಬಾ ಸಾಫ್ಟಾಗಿರುತ್ತೆ ನೋಡಿ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಸೊ ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ನಾನು ಸಿಹಿಯ ಮೂಲಕ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಬೌಲ್ ಆಗೋಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಅಷ್ಟೇ ಪ್ರಮಾಣದಲ್ಲಿ ಶೇಂಗನೂ ಕೂಡ ತಗೊಳ್ಳಿ. ಸೊ ಅಷ್ಟೇ ಒಂದು ಪ್ರಮಾಣದಲ್ಲಿ ಹುರಿಗಡಲೆ ಅಂದರೆ ಪುಟಾಣಿ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ತಗೊಳ್ಳಿ. ಸೊ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿನ ನಾನು ತೊಗೊಂಡಿದ್ದೀನಿ, ದಪ್ಪ ಅಕ್ಕಿ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಅಷ್ಟೇ ಒಂದು ಪ್ರಮಾಣದಲ್ಲಿ ಕೊಬ್ಬರಿ ತುರಿನೂ ಕೂಡ ತೊಗೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಾನು ಎಳ್ಳು ತೊಗೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ ಆಗೋವಷ್ಟಿದೆ ಅದು. ಸೊ ನೆಕ್ಸ್ಟು ಗಸಗಸೆ ಮತ್ತು ನಾಲ್ಕು ಏಲಕ್ಕಿನೂ ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಇದು ಸಂಪೂರ್ಣವಾಗಿ ಕರಗಬೇಕು. ಸೊ ಕರಗಲಿಕ್ಕೆ ಸ್ವಲ್ಪನೇ ನೀರನ್ನ ಹಾಕಿಬಿಟ್ಟು ಇದನ್ನು ಕುದಿಲಿಕ್ಕೆ ಇಟ್ಬಿಡೋಣ. ಸೊ ನೋಡಿ, ಈ ರೀತಿಯಾಗಿ ಕರಗಬೇಕು ಇದು ಇನ್ನೂ ಚೆನ್ನಾಗಿ. ಇನ್ನೂ ಸ್ವಲ್ಪ ಟೈಮ್ ಆಗಬೇಕು. ಏನು ಪಾಕ ಒಂದೆಳೆ ಪಾಕ ಥರ ಏನು ಬೇಡ, ಜಸ್ಟ್ ಇದೆಲ್ಲ ಕರಗಿ ಕಸರು ಆಮೇಲೆ ಕಸ ಕಡ್ಡಿ ಏನಾದರೂ ಇದ್ದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ, ತಳದಲ್ಲಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇದನ್ನು ಕಸ ಏನಾದರೂ ಇದ್ದರೆ ಸೊ ತಳದಲ್ಲೇ ಇರುತ್ತೆ ಅನ್ನೋದಕ್ಕೋಸ್ಕರ ಒಂದೆಳೆ ಪಾಕ ಬರೋ ಹಂಗೆ ಏನು ಬೇಡ, ಜಸ್ಟ್ ಕರಗಿದ್ರೆ ಸಾಕು ಇದು. ಸೊ ಇದು ಇವಾಗ ಈ ಕಡೆ ಆಗ್ತಾ ಇರಲಿ. ನೆಕ್ಸ್ಟ್ ಈ ಕಡೆ ನಾವು ಇವಾಗ ಸೊ ಒಂದು ಬಾಣಲಿಗೆ ಇವಾಗ ನಾನು ಅಕ್ಕಿನ ಹಾಕಿ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿದ್ರೆ ಸಾಕಾಗುತ್ತೆ. ಸೊ ನೋಡಿ, ನಾವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರಿದ್ಕೊಳ್ಳಿ. ನೋಡಿ, ಇವಾಗ ಈ ರೀತಿಯಾಗಿ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ದ್ಕೋಬೇಕು ಅಕ್ಕಿನ. ಸೊ ಇದು ಇವಾಗ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಸಪ್ರೇಟಾಗಿ ತೆಗೆದುಬಿಡೋಣ. ನೆಕ್ಸ್ಟ್ ಇವಾಗ ಪುಟಾಣಿನ ಹಾಕಿಬಿಟ್ಟು ಚೆನ್ನಾಗಿ ಇದು ಕೂಡ ಹುರ್ದ್ಕೊಳ್ಳಿ. ತುಂಬಾ ಓವರಾಗಿ ಹುರಿಯೋದೇನು ಬೇಡ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಹುರ್ದ್ಕೊಳ್ಳಿ. ಸ್ವಲ್ಪ ಕೆಂಪಗಾಗೋವರೆಗೂ ತಿನ್ನಲಿಕ್ಕೆ ಮಧ್ಯೆ ಮಧ್ಯೆ ಸಿಕ್ಕರಂತೂ ಭಾಳ ರುಚಿಯಾಗಿರುತ್ತೆ. ಸೊ ಇದು ಕೂಡ ಇವಾಗ ಆಗಿದೆ ನೋಡಿ. ಇಷ್ಟಾದರೆ ಸಾಕು. ತುಂಬ ಎಲ್ಲದೂ ಕೂಡ ಒಂಥರ ಒತ್ತಿ ಹುರಿಯಂಗೆ ಹುರ್ಕೋಬೇಡಿ. ಸೊ ಇಷ್ಟಾದರೆ ಸಾಕು. ಸೊ ಇದನ್ನು ಕೂಡ ಏನು ಅಕ್ಕಿ ಹಾಕಿದ್ವಲ್ವ ನಾವು, ಅದೇ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಸೊ ಇದಾದಮೇಲೆ ನೆಕ್ಸ್ಟು ಅದೇ ಒಂದು ಬಾಣಲಿಗೆ ಇವಾಗ ನಾನು ಶೇಂಗಾನು ಕೂಡ ಹಾಕ್ತಾಯಿದ್ದೀನಿ. ಶೇಂಗಾ ಯಾವ ಯಾವ ರೀತಿ ಹುರಿಬೇಕು ಅಂದರೆ ಒಂದು ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಎಲ್ಲದೂ ಕೂಡ ಸಿಪ್ಪೆ ಸ್ವಲ್ಪ ಭಾಗ ಕೆಂಪಗಾಗಿರಬೇಕು. ಈ ರೀತಿ ಆದರೆ ಒಂದು ಒಳ್ಳೆ ಪರ್ಫೆಕ್ಟಾಗಿ ಹುರಿದಿದೆ ಅಂಥೇಳಿ. ಸೊ ಇದನ್ನು ಸಪ್ರೇಟಾಗಿರೋ ಒಂದು ಪ್ಲೇಟಿಗೆ ತೆಗೆದಿಟ್ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಇದೇ ಒಂದು ಬಾಣಲಿಗೆ ಇವಾಗ ಬಿಳಿ ಎಳ್ಳನ್ನ ಹಾಕ್ಕೊಳ್ಳಿ. ಬಿಳಿ ಎಳ್ಳನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು. ಅಷ್ಟರೊಳಗೆ ನಾವು ಅಕ್ಕಿ ಮತ್ತು ಏನು ಪುಟಾಣಿ ನಾವು ಹುರಿದು ಇಟ್ಟಿದ್ವಲ್ವ, ಅದನ್ನು ಒಂದು ಮಿಕ್ಸಿ ಜಾರೊಳಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫೈನ್ ಪೇ ಪೇಸ್ಟ್ ರೀತಿ ಅಂದರೆ ಪೌಡ್ರ್ ರೀತಿ ತುಂಬ ನಯಸ್ಸಾಗಿ ರುಬ್ಕೋಬೇಕು. ಸೊ ಇದಿಷ್ಟನ್ನು ಜೊತೆಗೆ ಇದ್ರ ಜೊತೆಗೇ ಇವಾಗ ಒಂದು ನಾಲ್ಕು ಏಲಕ್ಕಿನ ಸೇರಿಸ್ಕೊಂಡು ರುಬ್ಕೊಳ್ಳಿ. ನೋಡಿ, ಇವಾಗ ಈ ಥರ ಪೌಡ್ರ್ ಆಗಿರಬೇಕು. ಈ ರೀತಿಯಾಗಿ ಫುಲ್ ನಯಸ್ಸಾಗಿರಬೇಕು. ಆ ರೀತಿಯಾಗಿ ಪೌಡ್ರ್ ಮಾಡಿ ಒಂದು ಸಪ್ರೇಟಾಗಿ ಹಾಕಿ. ಇವಾಗ ಈ ಕಡೆ ನೋಡಿ, ಬಿಳಿ ಎಳ್ಳು ಕೂಡ ಕೆಂಪಗಾಗಿದೆ. ಇಷ್ಟಾದರೆ ಸಾಕು. ಇವಾಗ ನಾನು ಆಫ್ ಮಾಡಿಬಿಡ್ತಾ ಇದ್ದೀನಿ. ಸೊ ಇದು ಒಂದು ಬಿಸಿಗೇ ಇವಾಗ ಗಸಗಸೆನೂ ಕೂಡ ಅದರೊಟ್ಟಿಗೆ ಹುರಿದ್ಕೊಳ್ಳಿ ಚೆನ್ನಾಗಿ. ಸೊ ಇದಿಷ್ಟು ಹುರಿದು ಹುರಿದ್ಮೇಲೆ ಸೊ ತುಂಬಾ ಚೆನ್ನಾಗಿ ಚಟಪಟ ಅನ್ನೋ ರೀತಿಯಾಗಿ ಹುರ್ ಹುರ್ಕೊಳ್ಳೋ ಅಂಥದ್ದು ಏನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ. ಸೊ ಇದಾದಮೇಲೆ ಇವಾಗ ಏನು ಕಡಲೆನೂ ಮತ್ತು ಅಕ್ಕಿನೂ ಹುರಿದಿಟ್ಟಿದ್ವಲ್ವ, ಅದೇ ಒಂದು ಬೇಷನ್ಗೆ ಇವಾಗ ಹಾಕ್ತಾಯಿದ್ದೀನಿ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಅದ್ರ ಜೊತೆಗೇ ಕಾಯಿ ತುರಿನೂ ಕೂಡ ಹಾಕ್ಕೊಳ್ಳಿ. ಕಾಯಿ ಏನು ಕೊಬ್ಬರಿ ತುರಿ ಏನು ಹುರ್ಕೊಳ್ಳೋದೇನು ಬೇಡ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದಷ್ಟೂ ಕೂಡ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿ ನೋಡಿ, ಇದೆಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಆದಮೇಲೆ ಇವಾಗ ನಾನು ಆವಾಗಲೇ ಶೇಂಗಾನ ಸಪ್ರೇಟಾಗಿ ಹುರಿದು ಎತ್ತಿಟ್ಟಿದ್ವಲ್ವ, ಅದು ಇವಾಗ ತಣ್ಣಗಾಗಿದೆ. ಈ ರೀತಿಯಾಗಿ ಸಿಪ್ಪೆನೆಲ್ಲ ತೆಗೆದುಬಿಡಿ. ಸಿಪ್ಪೆನೆಲ್ಲ ನೋಡಿ ಈ ರೀತಿಯಾಗಿ ತೆಗೆದುಬಿಡಿ. ನಾನು ಹೊರಗಡೆ ಹೋಗಿ ನೀಟಾಗಿ ಸಿಪ್ಪೆ ತೆಗೆದು ಕೇರ್ಕೊಂಡು ತೊಗೊಂಬಂದೆ. ಸೊ ಈ ರೀತಿಯಾಗಿ ತೆಗೆದುಬಿಟ್ಟು ಇದನ್ನು ಇವಾಗ ಒಂದು ಮಿಕ್ಸಿ ಜಾರೊಳಗೆ ಹಾಕಿ ಸ್ವಲ್ಪ ದಪ್ಪ ಆಗಿರಬೇಕು, ಸ್ವಲ್ಪ ಬೇಳೆ ಬೇಳೆ ಇರಬೇಕು, ಒಂದೇ ರೌಂಡು ಗ್ರೈಂಡ್ ಮಾಡಿ ತೆಗೆದುಬಿಡಿ ಸಾಕು. ಇವಾಗ ಇದು ಆಯಿತು ನೋಡಿ, ಒಂದೇ ರೌಂಡ್ ಒಂದು ರೀತಿ ಒಂದೇ ರೌಂಡ್ ಗ್ರೈಂಡ್ ಮಾಡಿ ತೆಗೆದಿದ್ದೀನಿ ಸಾಕು. ಶೇಂಗಾ ಸ್ವಲ್ಪ ಬೇಳೆ ಬೇಳೆ ಇದ್ದರೆ ಉಂಡೆಗೆ ಸೊ ಭಾಳ ರುಚಿಯಾಗಿರುತ್ತೆ, ಬಾಯಿಗೆ ಮಧ್ಯೆ ಮಧ್ಯೆ ಸಿಕ್ಕರಂತೂ. ಸೊ ಇದನ್ನು ಹಾಕ್ಬಿಟ್ಟು ಅದ್ರ ಒಟ್ಟಿಗೆ ಈ ರೀತಿಯಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ನೀಟಾಗೆ ಮಿಕ್ಸ್ ಮಾಡಿ ಇದೆಲ್ಲದನ್ನು ಕೂಡ. ಮಿಕ್ಸ್ ಮಾಡಿದ ನಂತರ ಈ ಕಡೆ ನೋಡಿ ಬೆಲ್ಲ ಕರಗಿದೆ. ಸೊ ಇದು ಫುಲ್ ಸ್ವಲ್ಪ ತಣ್ಣಗಾದಮೇಲೆ ನೀವು ಹಾಕ್ಬಿಟ್ಟು ಕರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಟ್ಟುಬಿಡುತ್ತೆ, ಅಷ್ಟು ಬಿಸಿಯಾಗಿರುತ್ತೆ. ಸೊ ಸ್ವಲ್ಪ ತಣ್ಣಗಾದಮೇಲೆ ಈ ರೀತಿಯಾಗಿ ಒಂದು ಸ್ಪೂನಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾವು ಕೈಯಿಂದನೇ ಕಲಸಿದ್ರೆ ತುಂಬಾ ಬಿಸಿ ಇರುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸೊ ಸ್ವಲ್ಪ ಟೈಮ್ ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ಕೈಯಿಂದ ಇದನ್ನು ಈ ರೀತಿಯಾಗಿ ಉಂಡೆ ರೀತಿಯಾಗಿ ಕಟ್ಕೊಳ್ಳಿ. ಸೊ ಬಹಳ ಚೆನ್ನಾಗಿರುತ್ತೆ ನೋಡಿ. ನನಗೇನೆ ಬಿಸಿ ಇದೆ, ಇನ್ನೂ ಬಿಸಿ ಇದೆ. ಸೊ ಸ್ವಲ್ಪ ನೋಡಿ ಇಷ್ಟು ಚೆನ್ನಾಗಿದೆ. ಸೊ ಇದು ಪಾಕ ಬರೋ ತನಕ ಕಾಯೋದೇನು ಬೇಡ, ಬಲ್ ಬೆಲ್ಲ ಕರಗಿದ್ರೆ ಸಾಕು. ಕಸ ಕಲ್ಲು ಏನಾದರೂ ಇದ್ದರೆ ತಳದಲ್ಲಿರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕರಸ್ಕೋಬೇಕು ನೋಡಿ. ಈ ರೀತಿಯಾಗಿ ಉಂಡೆ ಕಟ್ಟಲಿಕ್ಕೆ ಬಹಳನೇ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಬೆಲ್ಲದ ಪಾಕನ ಹಾಕಿ ಈ ರೀತಿಯಾಗಿ ಕಟ್ಕೊಳ್ಳಿ. ಸೊ ಬಹಳ ಚೆನ್ನಾಗಿರುತ್ತೆ ಈ ರೀತಿ ನೀವು. ನಾನು ಇದನ್ನು ಶಿವರಾತ್ರಿ ಹಬ್ಬಕ್ಕೆ ಮಾಡಿದ್ದು. ಸೊ ಸ್ವಲ್ಪ ಲೇಟಾಯಿತು ಅಪ್ಲೋಡ್ ಮಾಡೋದು. ಸೊ ನೋಡಿ ಈ ರೀತಿಯಾಗಿ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಇದನ್ನು ಅಕ್ಕಿ ತಂಬಿಟ್ಟು ಅಂತಲೂ ಕರೀತಾರೆ, ಇಲ್ಲ ತಂಬಿಟ್ಟು ಅಂತಲೂ ಕೂಡ ಕರೀತಾರೆ, ಹುರಿದಕ್ಕಿ ತಂಬಿಟ್ಟು ಅಂತಲೂ ಕೂಡ ಕರೀತಾರೆ. ಇದನ್ನು ಭಾಳ ರುಚಿಯಾಗಿರುತ್ತೆ. ಸೊ ನೋಡಿ ಈ ರೀತಿಯಾಗಿ ಕಟ್ಕೊಂಡ್ರೆ ನಿಮ್ಮ ತಿನ್ನಲಿಕ್ಕೆ ನಾವು ಎಷ್ಟು ಒಂದು ಒಂದು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡ್ಕೊಂಡು ಬೇಕಾದರೂ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ. ಸೊ ನೋಡಿ ಈ ರೀತಿಯಾಗಿ ಕೈಯಿಂದನೇ ಕಟ್ಕೊಂಡು ಈ ರೀತಿಯಾಗಿ ಒಂದೊಂದೇ ಕಟ್ಬಿಟ್ಟು ಇಟ್ಬಿಡಿ. ಸೊ ನಾನು ಸ್ವಲ್ಪನೇ ಪ್ರಮಾಣದಲ್ಲೇ ಮಾಡಿದರೂ ಎಷ್ಟೊಂದಾಗಿದೆ ಅಂತೇಳಿ ನೋಡಿ. ಸೊ ಅಷ್ಟೇ, ತುಂಬಾ ವೆರಿ ಈಸಿಯಾಗಿ ನಾವು ತಂಬಿಟ್ಟನ್ನ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ, ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ತಾ ಇದ್ದೀನಿ. ಸೊ ನೋಡಿ ಇವಾಗ ಒಂದೊಂದಾಗಿ ಆಗಿದೆ. ಸೊ ಬಹಳನೇ ರುಚಿಯಾಗಿರುತ್ತೆ ತಂಬಿಟ್ಟು. ನೋಡಿ ಇವಾಗ ತಂಬಿಟ್ಟು ಪೂರ್ಣವಾಗಿ ರೆಡಿ ಆಯಿತು. ಬಹಳ ಟೇಸ್ಟಾಗಿ ಒಂದೊಳ್ಳೆ ರುಚಿಯಾಗಿ ತಂಬಿಟ್ಟು ರೆಡಿಯಾಗಿದೆ. ಸೊ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಮೊದಲನೇ YouTube video, pls ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನೋಡಿ ತುಂಬ ಸಾಫ್ಟಾಗಿರುತ್ತೆ, ತಿನ್ನಲಿಕ್ಕಂತೂ ಬಹಳನೇ ರುಚಿಯಾಗಿರುತ್ತೆ. ಶೇಂಗಾ ಅಕ್ಕಿ ಅದೆಲ್ಲ ಬಾಯಿಗೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರಂತೂ ಒಂದೊಳ್ಳೆ ರುಚಿಯನ್ನೇ ಕೊಡುತ್ತೆ. ಎಷ್ಟು ಸಾಫ್ಟಾಗಿರುತ್ತೆ ಅಂತ ಹೇಳಿದ್ರೆ, ನಾವು ಉಂಡೆ ಕಟ್ತೀವಲ್ಲ ಆ ಥರ ಅಷ್ಟೇನು ಗಟ್ಟಿ ಇರೋದಿಲ್ಲ, ತುಂಬಾ ಸಾಫ್ಟಾಗಿ ಬಂದಿರುತ್ತೆ. ಸೊ ನೋಡಿದ್ರಲ್ವ, ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾಯಿದ್ದೀರಾ ತುಂಬಾ thanks ಅಂತ ಹೇಳ್ತಾ ಮತ್ತೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.